ನಮಸ್ತೆ ವೀಕ್ಷಕರೇ, J B M kitchen ಫುಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕೋ ಹೊಸ ಹೊಸ ರೆಸಿಪಿಗಳನ್ನು ನೋಡೋದ್ರಿಂದ ನಮಗೆ ನೀವು ಪ್ರೋತ್ಸಾಹಿಸಿದಂತಾಗುತ್ತೆ, ಹಾಗೆ ನಮಗೆ ಹೊಸ ಹೊಸ ರೆಸಿಪಿಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಸಿಕ್ಕಂತಾಗುತ್ತೆ. ಜೈ ಕರ್ನಾಟಕ ಮಾತೆ. ಎಣ್ಣೆ ಬದನೆಕಾಯಿಯ ಪಲ್ಯ. ಮೊದಲಿಗೆ ಬದನೆಕಾಯಿ, ಒಣಮೆಣಸಿನಕಾಯಿ, ಕಡಲೆ ಬೀಜ, ಕರಿಬೇವಿನ ಸೊಪ್ಪು, ಎಣ್ಣೆ, ಹುಣಸೆ ಹಣ್ಣು, ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು. ನೋಡಿ, ಹೆಚ್ಚಿದ ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ, ಬದನೆಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ನಾನು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬದನೆಕಾಯಿ, ಸಣ್ಣ ಸಣ್ಣ ಬದನೆಕಾಯಿ. ಇನ್ನು ಜೀರಿಗೆ, ಸಾಸಿವೆ ಎಲ್ಲ ಮೊದಲೇ ಹೇಳಿದ್ದೀನಿ ನಾನು ನಿಮಗೆ. ನೋಡಿ, ಇವಾಗ ರೆಡಿಯಾಗಿದೆ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಬದನೆಕಾಯಿನ ನಾನು ಒಂದೊಂದೇ ತೊಗೊಂಡು ನಾಲ್ಕು ಭಾಗ ಕಟ್ ಮಾಡ್ಕೋತೀನಿ. ಇದನ್ನು ಕಟ್ ಮಾಡ್ಕೊಂಡಾದಮೇಲೆ ಮಸಾಲೆ ತುಂಬಬೇಕಲ್ಲ, ಹಾಗಾಗಿ ನಾನು ಒಂದೊಂದೇ ಕ್ಲೀನಾಗಿ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೋತೀನಿ. ಒಳಗಡೆ ಹುಳ ಇದೆಯಾ ಅಂತ ಸ್ವಲ್ಪ ಸ್ವಲ್ಪ ನೋಡ್ತಾ ಇರಬೇಕು ಕಟ್ ಮಾಡ್ತಾ ಮಾಡ್ತಾ. ಹುಳ ಇದ್ದರೆ ಆ ಕಡೆ ಸೈಡ್ಗೆ ಇಟ್ಬಿಡೋಣ. ಒಂದರಲ್ಲಿ ನಾಲ್ಕು ಭಾಗ ನೆನ್ಪಿಟ್ಕೊಳ್ಳಿ. ಎಣ್ಣೆ ಬದನೆಕಾಯಿ ಪಲ್ಯ ಮಾಡೋಕ್ಕೆ ಗೊತ್ತಿಲ್ಲದಲೇ ಇರೋರು ನೋಡ್ಕೊಳ್ಳಿ ಸ್ನೇಹ. ನೋಡಿ, ಒಂದೊಂದೇ ಕುಯ್ಕೋತಾ ಇದ್ದೀನಿ ನಾನು, ನಿಧಾನಕ್ಕೆ ಕುಯ್ಕೊಳ್ಳಿ. ಈಗ ರೆಡಿಯಾಗಿದೆ.
ನೋಡಿ, ನಾಲ್ಕು ಭಾಗ ಕುಯ್ಕೊಂಡು ಹುಳ ಇದೆಯಾ ಮತ್ತೊಂದು ಸತಿ ನೋಡ್ಕೊಂಡು ಚೆಕ್ ಮಾಡಿಕೊಂಡು. ಇದು ಮಸಾಲೆ ನಾನು ಏನು ಹೇಳಿದ್ದೆ ನಿಮಗೆ, ಕಡಲೆ ಬೀಜ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿದು, ಅದನ್ನು ನಾನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿರೋಂತಹ ಒಂದು ಮಸಾಲೆ ಮಿಕ್ಸಿ ಜಾರಲ್ಲಿ. ಇದನ್ನೇ ನಾವು ಶೇಂಗಾ ಚಟ್ನಿ ಅಂತ ಕೂಡ ಹೇಳ್ತೀವಿ. ತುಂಬ ಸಿಂಪಲ್ ರೆಸಿಪಿ, ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ನಾನು ಈ ಮಸಾಲೆಗೆ. ಸ್ವಲ್ಪ ಕಲಿಸ್ಕೊಳ್ಳೋಣ ಸ್ನೇಹಿತರೆ, ಚೆನ್ನಾಗಿ ಸಾಫ್ಟ್ ಆಗೋ ತನಕ ಕಲಿಸ್ಕೊಳ್ಳೋಣ. ಈಗ ಅದನ್ನು ನಾನು ಒಂದು ಬದನೆಕಾಯಿ ತೊಗೊಂಡು ಆ ಮಸಾಲೆನ ಅದರೊಳಗಡೆ ತುಂಬ್ತೀನಿ. ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು. ನೋಡಿ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಒಂದ್ಸತಿ ಟ್ರೈ ಮಾಡಿ. ಚಪಾತಿಗೆ, ಜೋಳದ ರೊಟ್ಟಿಗೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಪರೋಟ ಯಾವುದಕ್ಕಾದರೂ ತಿನ್ಬೋದು. ರೈಸ್ಗೂ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಮಾಡಿರಲ್ಲ ಕೆಲವೊಂದು ಟೈಮು, ಆವಾಗ ಈ ಗ್ರೇವಿ ನಮಗೆ ತುಂಬಾ ಯೂಸ್ ಆಗುತ್ತೆ. ಮನೆಯಲ್ಲಿ ಎಲ್ರಿಗೂ ಇಷ್ಟ ಇದು. ಬೇಗ ಆಗುತ್ತೆ, ಏನಿಲ್ಲ. ನೋಡ್ಕೊಂಡ್ರಲ್ಲ, ಬದನೆಕಾಯಿ ಕಟ್ ಮಾಡ್ಕೊಳ್ಳೋದು, ಮಸಾಲೆ ಒಂದಿಷ್ಟು ರುಬ್ಕೊಳ್ಳೋದು, ಇನ್ನು ಕಾಮನಾಗಿ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಕೊಳ್ಳೋದು, ಒಗ್ಗರಣೆ ಹಾಕೋದು. ನೋಡಿ, ಒಂದೊಂದಕ್ಕೆ ನಾನು ಮಸಾಲೆನ ತುಂಬ್ಕೋತಾ ಇದ್ದೀನಿ. ಈ ಮಸಾಲೆನೂ ಐದು ನಿಮಿಷದಲ್ಲಿ ರೆಡಿ ಆಗುವಂಥದ್ದು. ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ. ನಾನು ಸ್ಟಾರ್ಟಿಂಗಲ್ಲಿ ನಿಮಗೇನು ತೋರಿಸಿದೆ ಅದಷ್ಟೇ ರುಬ್ಬಿರೋದು. ನೋಡಿ, ಒಂದೊಂದಕ್ಕೇ ನೀಟಾಗಿ ಹಾಕ್ತಾಯಿದ್ದೀನಿ. ಎಲ್ಲ ಕಡೆಯೂ ಅದು ಸ್ಪ್ರೆಡ್ ಆಗಬೇಕು, ಹೋಗಬೇಕು. ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಒಂದೊಂದೇ ಒಂದೊಂದೇ ನೀಟಾಗಿ ಹಾಕೋತಾ ಇದ್ದೀನಿ. ಆ ಥರ ಹತ್ರ ಮಾಡಿ ಮಾಡೋದು ಬೇಡ, ನಿಧಾನಕ್ಕೆ ಮಾಡೋಣ, ನೀಟಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ ಮನೆಯಲ್ಲಿ. ನೋಡಿ ಇವಾಗ ಹೇಗಿದೆ, ನೀಟಾಗಿ ತುಂಬಿದ್ದೀನಿ ನೋಡಿ. ನೋಡಿ ನೋಡಿ ಫ್ರೆಂಡ್ಸ್, ನಾನು ಮಸಾಲೆನ ಈ ಬದನೆಕಾಯಿಗೆಲ್ಲ ತುಂಬಿದ್ದೀನಿ. ಎಲ್ಲ ಬದನೆಕಾಯಿಗೂ ಆಗೋಷ್ಟು ತುಂಬಿದ್ದೀನಿ. ಇವಾಗ ಮಿಕ್ಕಿರೋ ಮಸಾಲೆನ ನಾನು ಒಗ್ಗರಣೆಗೆ ಮಿಕ್ಸ್ ಮಾಡ್ಕೋತೀನಿ. ಒಗ್ಗರಣೆ ಏನು ಹಾಕಿರ್ತೀನೋ ಅದಕ್ಕೇ ನಾನು ಹಾಕ್ಕೊಂಬಿಡ್ತೀನಿ.
ನೋಡಿ, ಇವಾಗ ಆಲ್ರೆಡಿ ರೆಡಿ ಆಯಿತು. ಇನ್ನೇನು ಮಾಡೋದು ಬಾಕಿ ನೋಡ್ಕೊಳ್ಳಿ. ಇವಾಗ ನಾನು ಒಂದೊಂದೇ ಹಾಕ್ತಾ ಹೋಗ್ತೀನಿ. ಯಾ ಯಾವ್ಯಾವ ಐಟಮ್ ಬೇಕು ಅಂತ ಹೇಳ್ತೀನಿ, ನೀಟಾಗೆ ನೋಟ್ ಮಾಡ್ಕೊಳ್ಳಿ. ಮೊದಲಿಗೆ ಎಣ್ಣೆ, ಒಂದು ಬಾಣಲಿಗೆ ನಾನು ಸ್ಟವ್ ಆನ್ ಮಾಡಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ನೋಡಿ, ಕಾಯ್ತಾ ಇದೆ. ಇವಾಗ ಜೀರಿಗೆ ಒಗ್ಗರಣೆ ಆಗ್ತಾ ಇದೆ. ನೋಡಿ, ಎಣ್ಣೆ ಸಿಡಿತಾ ಇದೆ ಸ್ವಲ್ಪ. ಇವಾಗ ಹಸಿಮೆಣಸಿನ್ಕಾಯಿ ಒಂದೆರಡು ಮೂರು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಒಗ್ಗರಣೆ ಚಟ ಚಟ ಅಂತ ಸಿಡಿತಾ ಇದೆ. ಇವಾಗ ಈರುಳ್ಳಿ, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಮೂರ್ನಾಲ್ಕು ಈರುಳ್ಳಿನ ನೀವು ಬಾಂಡಿಗೆ ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಗ್ರೇವಿ ಯಾವ ಹೇಗೆ ಬೇಕೋ ಹಾಗೆ ನೀವು ಹಾಕೋಬೋದು. ಮನೆಯಲ್ಲಿ ಜನ ಎಷ್ಟಿದ್ದಾರೆ ಅಂತ ನೋಡ್ಕೊಂಬಿಟ್ಟು ನೀವು ಅದನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈರುಳ್ಳಿ ಕಂದು ಬಣ್ಣ ಬಂದಾದಮೇಲೆ ತುಂಬಿರುವಂತಹ ಮಸಾಲೆ ತುಂಬಿರುವಂತಹ ಬದನೆಕಾಯಿನ ಒಂದೊಂದಾಗೆ ಕಡಾಯಿನಲ್ಲಿ ಹಾಕೋಬೇಕು. ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಹತ್ತು ನಿಮಿಷ ಬಿಟ್ಬಿಡೋಣ. ಹತ್ತು ನಿಮಿಷ ಆದಮೇಲೆ ಮತ್ತೊಂದು ಸತಿ ನೋಡೋಣ. ನೋಡಿ, ಒಂದೊಂದೇ ಮಿಕ್ಸಪ್ ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ಮಿಕ್ಸ್ ಮಾಡೋಣ. ನೋಡಿ, ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ ಈರುಳ್ಳಿ, ಇನ್ನೂ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಫ್ರೈ ಆದಮೇಲೆ ಮಧ್ಯದಲ್ಲಿ ಸ್ವಲ್ಪ ಇದು ಮಾಡಿ ಜಾಗ ಮಾಡಿ ಟೊಮೊಟೊ, ಹೆಚ್ಚಿದ ಟೊಮೊಟೊನ ನಾವು ಅದಕ್ಕೆ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಗ್ರೇವಿ ಮಾಡಬೇಕು. ಅದು ಕರ್ಗೋವರೆಗೂ ನಾವು ಸ್ವಲ್ಪ ಹೊತ್ತು ಬಿಡಬೇಕು, ಒಂದು ಐದು ಹತ್ತು ನಿಮಿಷ. ಟೊಮೊಟೊ ಕರಗಬೇಕಲ್ಲ, ಗ್ರೇವಿ ಆಗಬೇಕು. ತುಂಬ ತಾಳ್ಮೆಯಿಂದ ನಿಧಾನಕ್ಕೆ ನೀಟಾಗಿ ಮಾಡೋಣ ಸ್ನೇಹಿತರೆ. ಉಪ್ಪು ಹಾಕಬೇಕು, ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಅದ್ರ ಮೇಲೆ ಅರಿಶಿನ ಸ್ವಲ್ಪ ಹಾಕ್ಕೋಬೇಕು. ಅರಿಶಿನ ಹೆಲ್ತಿಗೆ ತುಂಬಾ ಒಳ್ಳೆಯದಲ್ಲ, ನೋಡಿಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಧನಿಯಾ ಪೌಡ್ರನ್ನ ಸಹ ನಾನು ಹಾಕಿದ್ದೀನಿ ಇವಾಗ.
ಧನಿಯಾ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ಸಹ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮಸಾಲೆನಲ್ಲೂ ಸಹ ಖಾರದ ಪುಡಿ ಇರೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರದ ಪುಡಿ ಜಾಸ್ತಿ ತಿನ್ನೋರು ಒಂದೂವರೆ ಸ್ಪೂನಷ್ಟಾದರೂ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಧನಿಯಾ, ಖಾರದ ಪುಡಿ ಇಲ್ಲಿ ನಾನು ಹಾಕ್ಕೊಂಡು ಗ್ರೇವಿನ ರೆಡಿ ಮಾಡ್ತಾಯಿದ್ದೀನಿ. ಟೊಮೊಟೊನ ನೀಟಾಗಿ ಸ್ಪೂನಲ್ಲಿ ಕಲಸೋಣ. ಈಗ ನಾನು ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ಗ್ರೇವಿ ಆಗಿದೆಯಾ ಅಂತ ನೋಡೋಣ. ಸ್ವಲ್ಪ ಆಗಿದೆ. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಪ್ರಮಾಣದಲ್ಲಿ ನಾನು ಹಾಕೋತಾ ಇದ್ದೀನಿ. ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬ ಗಟ್ಟಿಯಾಗ್ತಾ ಬಂತು ಅಂದರೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೋಬೋದು. ಈಗ ನಾನು ಒಂದು ಲೋಟ, ಒಂದು ಚಿಕ್ಕ ಲೋಟದಲ್ಲಿ ನೀರನ್ನು ಹಾಕೋತಾ ಇದ್ದೀನಿ. ನೋಡಿ, ಇದು ಮತ್ತೆ ಕುದ್ದಿ ಕುದ್ದಿ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಹಾಕೋ ನೋಡಿ, ಆಲ್ಮೋಸ್ಟ್ ಬೆಂದಿದೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಿಸೋಣ. ಆಲ್ರೆಡಿ ರೆಡಿ ಆಯಿತು ಸ್ನೇಹಿತರೆ, ಬದನೆಕಾಯಿ ಗ್ರೇವಿ ಅಥವಾ ಪಲ್ಯ. ಧನ್ಯವಾದಗಳು.